ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮಳೆಗಾಲ ಆರಂಭ ಆಗಿದೆ. ತಮ್ಮ ಅಡಿಕೆ ತೋಟಗಳನ್ನು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅಂದರೆ, ಮುಖ್ಯವಾಗಿ ನಾವು ಮಾಡ್ತಕ್ಕಂಥ ಕೆಲಸ ನೀರಿನ ಪೂರೈಕೆ ಈ ಸಮಯದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಒಂದು ಪಕ್ಷ ಮಳೆ ಒಂದು 2-3 ಸರಿ ಚೆನ್ನಾಗಿ ಬಂದು ಭೂಮಿ ತುಂಬ ತನುವಾಗಿ ಹಸಿ ಆಯಿತು ನೆಲ ಅಂದ್ಕೊಳ್ಳಿ, ಖಂಡಿತವಾಗಿಯೂ ನಿಮ್ಮ ಬೋರ್ವೆಲ್ಗಳನ್ನು ನಿಲ್ಲಿಸಬೇಡಿ, ಚೆನ್ನಾಗಿ ನೀರು ಬಿಡಿ, ಏನೂ ಆಗಲ್ಲ. ಯಾಕಂದರೆ ಭೂಮಿ ಬೆಂಡಾರು ಹೋಗಿದೆ. ಈ ಇಷ್ಟು ದಿನ ಏನಾಗಿದೆ, ನೀರಿನ ಪೂರೈಕೆ ಪ್ರಮಾಣ ಎಲ್ಲ ರೈತರಿಗೂ ಉತ್ತಮವಾಗಿಲ್ಲ. ಕೆಲವೊಬ್ಬ ರೈತರ ಸ್ಥಿತಿ ಅಧೋಗತಿಗೆ ಹೋಗಿ ತುಂಬ ಅಧ್ವಾನದ ನೀರಿನ ಪೂರೈಕೆ ಆಗಿದೆ. ಹಾಗಾಗಿ ಪ್ರತಿಯೊಬ್ಬ ರೈತರಲ್ಲೂ ಕೇಳ್ಕೊಳೋದಿಷ್ಟೇ, ಮಳೆ ಚೆನ್ನಾಗಿ ಮುಂದಿನ ದಿನಗಳಲ್ಲಿ ಬಂತು ಅಂದಾಗ ಒಂದು ತಿಂಗಳವರೆಗೂ ಯಾವುದೇ ಕಾರಣಕ್ಕೂ ಮೋಟ್ರುಗಳನ್ನು ನಿಲ್ಲಿಸಬೇಡಿ. ಚೆನ್ನಾಗಿ ಬೋರ್ವೆಲ್ಲಿಂದ ನೀರನ್ನು ಎತ್ತಿ ನಿಮ್ಮ ತೋಟಗಳಿಗೆ ಬಿಡಿ. ಯಾಕೆಂದರೆ ನೀರು ಎಷ್ಟು ಬಿಡ್ತೀರೋ ಅಷ್ಟು ಚೆನ್ನಾಗಿ ಗೊನೆ ಇಳುವರಿ ಬರುತ್ತೆ, ತುಂಬ ತೂಕ ಬರುತ್ತೆ, ಕಾಯಿ ಚೆನ್ನಾಗಿ ಹಿಡಿತತೆ, ಯಾವುದೇ ರೀತಿ ಅಳ್ಳುದ್ರದು ಮತ್ತೊಂದು ಆಗೋದಿಲ್ಲ. ಇನ್ನೊಂದೇನಪ್ಪ ಮುಖ್ಯವಾಗಿ ಅಂದರೆ, ಮುಂಗಾರಿ ಅಂತಕ್ಕಂಥದ್ದು ಎಲ್ಲ ಕಡೆಯೂ ಸಮೃದ್ಧವಾದ ಮಳೆಯನ್ನು ಕೊಡೋದಿಲ್ಲ. ಕೆಲವೊಂದು ಕಡೆ ಒಂದು 2-3 ಬಾರಿ ಮಳೆ ಬರುತ್ತೆ, ಮತ್ತು ಒಂದು ತಿಂಗಳು 1.5 ತಿಂಗಳು ಮಳೆನೇ ಬರೋದಿಲ್ಲ. ಆ ಪ್ರದೇಶದ ರೈತರು ಸ್ವಲ್ಪ ಗಮನವಹಿಸಿ ನೀರನ್ನು ಈಗ ಸಮಯದಲ್ಲಿ ಮಳೆ ಬಂದರೂ ಸಮೇತ ನೀವು ಕೊಳವೆ ಬಾವಿ ನೀರನ್ನು ನಿಮ್ಮ ತೋಟಗಳಿಗೆ ಚೆನ್ನಾಗಿ ಹಾಯಿಸಿ ಚೆನ್ನಾಗಿ ನೆನೆಸ್ಕೋಬೇಕಾಗುತ್ತೆ. ಅಯ್ಯೋ ಮಳೆ ಬಂದೈತೆ ತ್ಯಾವಾಗೈತೆ ಅಂತ ನೀವು ಕೊಳವೆ ಬಾವಿ ನೀರನ್ನು ನಿಲ್ಲಿಸಿ ಎಲ್ಲನ ಒಂದು ತಿಂಗಳು 1.5 ತಿಂಗಳು ಮಳೆ ಹೋಯಿತು ಅಂದರೆ ತುಂಬ ವ್ಯತ್ಯಾಸ ಆಗುತ್ತೆ ನಿಮ್ಮ ಫಸಲಿನಲ್ಲಿ. ಕೆಲವೊಂದು ರೀತಿಯ ಬದಲಾವಣೆಗಳಾಗ್ತವೆ ನಿಮ್ಮ ತೋಟದಲ್ಲಿ. ಏಕೆ ಅಂದರೆ ಇಷ್ಟು ದಿನ ನೀರು ಸರಿಯಾಗಿ ಬಿಟ್ಟಿರಲ್ಲ, ಒಂದೇ ಸರಿ ನೀರು ಬಿಟ್ಟಿರ್ತೀರ, ಮತ್ತೆ ನೀರು ಕಮ್ಮಿ ಆಯಿತು ಅಂದರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಯಾಮಾರಬೇಡಿ, ನೀರನ್ನು ಅಚ್ಚುಕಟ್ಟಾಗಿ ಕೊಳವೆ ಬಾವಿ ಬೋರಿಂದ ಬಿಡಿ, ಮಳೆ ಎಷ್ಟೇ ಬರಲಿ. ನಂತರ ನೋಡಿ, ಒಂದು ಸ್ವಲ್ಪ ದಿನ ಯಾವುದೇ ಕಾರಣಕ್ಕೂ ನಿಮ್ಮ ತೋಟವನ್ನು ಕಲ್ಟಿವೇಟ್ ಮಾಡಿಸ್ಬೇಡಿ. ಏಕೆಂದರೆ ಭೂಮಿ ಕಾವತ್ತಿರುತ್ತೆ, ಮಳೆ ಬಂದ ತಕ್ಷಣ ತುಂಬ ತಂಪಾಗಿ ಕೂಲಾಗುತ್ತೆ. ಆಗ ಏನಾಗುತ್ತೆ ಅಂದರೆ ಅಡಿಕೆ ಮರಗಳು ಫಲವತ್ತತೆಯನ್ನು ಎಳ್ಕೊಳೋದಕ್ಕೆ ಪ್ರಾರಂಭ ಮಾಡ್ತವೆ ಸರಿಯಾದ ರೀತಿಯಲ್ಲಿ. ನಾವು ಆ ಟೈಮಲ್ಲಿ ಕಲ್ಟಿವೇಟ್ ಎಲ್ಲಾದರೂ ಮಾಡಿಸಿದಾಗ ಆ ಫಲವತ್ತತೆ ಎಳ್ಕೊಳೋದಕ್ಕೆ ವಾರ 15 ದಿನ ಡಿಲೇ ಮಾಡುತ್ತೆ. ಅದೇನಾಗುತ್ತೆ, ಬೇರು ಕೆಲವೊಂದು ಕಡೆ ಕಟ್ಟಾಗಿರ್ತಕ್ಕಂಥ ಬೇರುಗಳ ಬೆಳವಣಿಗೆ ಕಡೆ ಅದು ಗಮನ ಕೊಡುತ್ತೆ ಹೊರತು ಫಸಲಿನ ಕಡೆ ಗಮನ ಕೊಡೋದಿಲ್ಲ. ಹಾಗಾಗಿ ನೀವು ಒಂದು ಸ್ವಲ್ಪ ದಿನ ಕಲ್ಟಿವೇಟ್ ಕಡೆ ಗಮನ ಕೊಡಬೇಡಿ, ಕಲ್ಟಿವೇಟ್ ಮಾಡಿಸ್ಬೇಡಿ. ಇನ್ನೊಂದೇನೆಂದರೆ, ಸಾಧ್ಯವಾದರೆ ಬ್ರಷ್ ಕಟಿಂಗ್ನ ಸ್ವಲ್ಪ ದಿನದ ಆದಮೇಲೆ, ಒಂದು ಚೆನ್ನಾಗಿ ಮಳೆ ಬಂದು ಭೂಮಿ ನೆಂದು ಒಂದು 15 ದಿನ ತಿಂಗಳು ಆದಮೇಲೆ ಬ್ರಷ್ ಕಟಿಂಗ್ ಮಾಡ್ಕೊಳ್ಳಿ, ಏನು ಸಮಸ್ಯೆ ಆಗೋದಿಲ್ಲ. ಅದೇ ರೀತಿ ಯಾರಾದರೂ ಗೊಬ್ಬರ ಗೋಡು ಮತ್ತು ನೀಟಾಗಿ ಏನಾದರೂ ಕೊಡಬೇಕು ಅನ್ನೋಂಥ ರೈತರು ಮಳೆ ಬಂದು ಭೂಮಿ ತಂಪಾದಾಗ ಕೊಡ್ಬೋದು, ಏನು ತೊಂದರೆ ಇಲ್ಲ. ನೀವು ಯಾವುದೇ ರೀತಿಯ ಫಲವತ್ತತೆಯನ್ನು ಮಾಡುವಂಥ ರೈತರು ಖಂಡಿತವಾಗಿಯೂ ನೀವು ಮಾಡ್ಬೋದು. ಆಗ ಏನಾಗುತ್ತೆ ಅಂದರೆ, ಈ ಗೊನೆ ಹಿಡಿದಿರ್ತಕ್ಕಂಥವು ಹಳ್ಳು ತುಂಬ ಚೆನ್ನಾಗೇ ಕುತ್ಕೊಳುತ್ತೆ, ದಪ್ಪ ಆಗುತ್ತೆ, ಗೊನೆ ತುಂಬ ಚೆನ್ನಾಗಿ ಒರೆಯುತ್ತೆ, ಈ ರೀತಿಯೆಲ್ಲ ಅಭಿವೃದ್ಧಿ ಆಗುತ್ತೆ. ಫಲವತ್ತತೆ ಹೆಚ್ಚಿಗೆ ಆಗಿ ನೀವು ಯಾವುದೇ ರೀತಿಯ ಗೊಬ್ಬರವನ್ನು ಮಳೆ ಚೆನ್ನಾಗಿ ಒಂದು 2-3 ಬಾರಿ ಬಂದ ಮೇಲೆ ಕೊಡಬೇಕು. ನೀವು ಮುಂಚಿತವಾಗಿ ಕೊಡೋಕೆ ಹೋಗ್ಬೇಡಿ. ಮಳೆ ಚೆನ್ನಾಗಿ ಬಂದ ಮೇಲೆ ಕೊಡಿ. ಆಗ ತುಂಬ ಚೆನ್ನಾಗಿ ತಗೊಳುತ್ತೆ, ನೀರಿನ ಪೂರೈಕೆ ಅಚ್ಚುಕಟ್ಟಾಗಿರುತ್ತಲ್ಲ, ಎಲ್ಲ ರೀತಿಯ ಫಲವತ್ತತೆನ ಮರ ಎಳ್ಕೊಳುತ್ತೆ. ನಂತರ ನೀವೇನಪ್ಪ ಮಾಡಬೇಕು ಅಂದರೆ, ಮಳೆಗಾಲದಲ್ಲಿ ನಮ್ಮ ತೋಟ ಯಾವಾಗಲೂ ಹಸಿರೆಲೆ ಗೊಬ್ಬರವನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡಬೇಕು ನಾವು. ಯಾಕೆ ಅಂದರೆ ಇನ್ನೂ ತಂಪು ತಂಪು ಹೆಚ್ಚಿರುತ್ತೆ. ಮುಂಗಾರಿ ಅಷ್ಟು ಮಳೆ ಬರೋದಿಲ್ಲ, ಕೆಲವೊಂದು ಕಡೆ ಬರುತ್ತೆ, ಕೆಲವೊಂದು ಕಡೆ ಬರೋದಿಲ್ಲ. ಹಾಗಾಗಿ ನೋಡಿ, ಹಸಿರೆಲೆ ಗೊಬ್ಬರದ ಬಗ್ಗೆ ನನ್ನ ಚಾನಲಲ್ಲಿ ಕೆಲವೊಂದು ವೀಡಿಯೋಗಳನ್ನೇ ಮಾಡಿದ್ದೀನಿ. ಸೆಣಬು ಆಗಲಿ, ಅವರೇ ಆಗಲಿ, ಈ ಥರ ಹಾಕೋದಕ್ಕೆ ಪ್ರಯತ್ನ ಪಡಬೇಕು. ಹುಲ್ಲು ಬೆಳೆಯೋ ಬದಲು ಅದು ಬೆಳೆಯುತ್ತೆ ಅಷ್ಟೆ. ನಿಮ್ಮ ಹೊಲದಲ್ಲಿ ಏನು ಕಾಳೆ ಕಾಂಗ್ರೆಸ್ ಬೆಳೆಯುತ್ತೋ ಅದರ ಬದಲು ಈ ಅವರೆ, ಸೆಣಬು ಈ ಥರ ಬೆಳೆದಾಗ ಅದು ಏನು ಮಾಡುತ್ತೆ, ದ್ವಿದಳ ಧಾನ್ಯ ಆಗಿರೋದ್ರಿಂದ ಸೂರ್ಯನ ಕಿರಣದಲ್ಲಿ ಇರ್ತಕ್ಕಂಥ ಫಲವತ್ತತೆಯನ್ನು ಎಳ್ಕೊಂಡು ನಿಮ್ಮ ಅಡಿಕೆ ಮರಗಳಿಗೆ ಕೊಡ್ತದೆ. ನಿಮ್ಮ ಅಡಿಕೆ ಮರದ ಫಸಲು ತುಂಬ ಉತ್ಕೃಷ್ಟವಾಗಿರುತ್ತದೆ. ಅದಲ್ಲದೆ ಸ್ನೇಹಿತರೆ ನೋಡಿ, ಪ್ರತಿಯೊಬ್ಬ ಅಡಿಕೆ ತೋಟ ಇರ್ತಕ್ಕಂಥ ರೈತ ಇಷ್ಟೆಲ್ಲ ಮಾಡಿದಾದ ಮೇಲೆ ಯಾವುದೇ ಕಾರಣಕ್ಕೂ ನೀವು ನೀರಿನ ಪೂರೈಕೆಯನ್ನು ಕಮ್ಮಿ ಮಾಡಬಾರ್ದು. ಇದು ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಓಗುಣಿ ಗಿಡಗಳನ್ನು ಹಾಕ್ಕೋಬೇಕಾಗುತ್ತೆ. ಎಲ್ಲೆಲ್ಲಿ ಓಕರಿ ಗಿಡ ಹೋಗಿರ್ತಾವೋ, ಅಡಿಕೆ ಗಿಡಗಳು ಒಣಗೋಗಿರೋದು, ಅಡಿಕೆ ಸಸಿಗಳು ಒಣಗೋಗಿರೋದು, ಅದೇ ರೀ ಯಾವುದೋ ರೋಗದಿಂದ ಗಿಡ ಹೋಗಿರ್ತತಲ್ಲ, ಮಳೆ ಒಂದು 2-3 ಬಾರಿ ಚೆನ್ನಾಗಿ ಬಂದ ತಕ್ಷಣ ನೀವು ಓಕರಿ ಸಸಿಗಳನ್ನು ಹಾಕ್ಕೊಳ್ಳಿ. ಏಕೆಂದರೆ ವರ್ಷ ಮುಗಿಯೋದಕ್ಕೆ ಆ ಸಸಿ ಎಲ್ಲಿಗೋ ಬೆಳೆದು ಬರುತ್ತೆ. ನೋಡಿ, ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಅದೇ ರೀತಿ ಇನ್ನೂ ಹತ್ತು ಹಲವು ಮಾಹಿತಿಗಳನ್ನು ಕೊಡ್ತಾ ಇರ್ತೀನಿ. ಇನ್ನೂ ಉತ್ತಮವಾದ ಮಾಹಿತಿ ಬೇಕಾಗಿದ್ದಲ್ಲಿ ಯಾವುದೇ ರೀತಿಯ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.